BASAVANNAನವರು ಒಂದು ಸಲ ಕೂಡಲ ಸಂಗಮದಾಗ ಒಂದು ಎರಡು ನದಿ ಕೂಡ್ತಾವ. ಒಂದ್ ಕಡೆ ಮಲಪ್ರಭಾ, ಕೃಷ್ಣ, ಎರಡೂ ನದಿ ಅಲ್ಲಿ ಸಂಗಮ ಆಗ್ತದೆ, ಸಂಗಮ ಆಗ್ತದೆ. ಅವರು ಆಲೋಚನೆ ಮಾಡ್ತಾಯಿದ್ರು, ಇದೆಲ್ಲ ನೋಡಿದ್ರು. ದೇವರು ಭಿನ್ನ ಭಿನ್ನ ರೀತಿಯಿಂದ ಪೂಜಾ ಮಾಡೋದು, ಅಲ್ಲಿ ಶೋಷಣೆ ನಡೆಯೋದು, ಅಲ್ಲಿ ಪೂಜಾರಿಗಳು ಇದು ಮಾಡೋದು, ಅವ್ರಿಗೆ ಯಾಕೆ ಬೇಕಾಗಿ ಪೂಜಾ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಇದೆಲ್ಲ ನೋಡಿದ್ರು. ಎರಡು ನದಿ ಕೂಡ ಅವರಿಗೊಂದು ಕಲ್ಪನಾ ಬಂತು. ಏನು ಬಂತು? ಎಲ್ಲರನ್ನ ಕೂಡಿಸುವಂತ ಒಂದು ವಸ್ತು ಇದ್ರೆ ಬಹಳ ಚಲೋ ಆಗ್ತದಲ್ಲ. ಆ ಎಲ್ಲರನ್ನ ಕೂಡ್ಬೇಕು. ಯಾರಿಗೂ ಜಾತಿ, ಮತ, ಪಂಥ, ವರ್ಗ, ವರ್ಣ, ಲಿಂಗ ಭೇದ ಇಲ್ದೇನೆ ಎಲ್ಲರೂ ಒಂದ್ ಇದ್ರಾಗ ಬರ್ಬೇಕು. ಯಾವುದಪ್ಪ ಅಂತವ್ರು ಆಲೋಚನೆ ಮಾಡ್ತಾ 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 ಹೋದಂಗ ಇದು ಬ್ರಹ್ಮಾಂಡ ನೋಡಿದ್ರು, ವಿಶ್ವ ನೋಡಿದ್ರು. ಈ ಬ್ರಹ್ಮಾಂಡ ಹೆಂಗದ ಹೆಂಗದ? ಗೋಲಾಕಾರದ. ನಮ್ಮ ಇಷ್ಟಲಿಂಗ ಹೆಂಗದ? ಗೋಲಾಕಾರದ. ನಮ್ಮ ಇಷ್ಟಲಿಂಗ ಗೋಲಾಕಾರದ. ಈ ಬ್ರಹ್ಮಾಂಡನೇ ನಮ್ಮ ಅಂಗೈ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ. ಇಡೀ ಬ್ರಹ್ಮಾಂಡನೇ ಅಂಗೈ ಇಟ್ಕೊಂಡು ಪೂಜೆ ಮಾಡುವಂಥ ಏಕೈಕೆ ಯಾರಿದ್ರೆ ಅವರು ಲಿಂಗವಂತರೇ, ಲಿಂಗವಂತರೇ. ಯಾರು ಬೇಕಾದವ್ರು ಮಾಡ್ಬೋದು. ಅದಕ್ಕೆ ಬ ಹೇಳ್ತಾರೊಬ್ರು, ಜಗವನೊಳಕೊಂಡ ಲಿಂಗವು. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಜಗವನೊಳಕೊಂಡ ಲಿಂಗವು ಸೊಗೈಸಿದೆನ್ನ ಕರಸ್ಥಲಕ್ಕೆ ಬಂದಿರಲು ಹಗುರಣವಾಯಿತ್ತೆನಗೆ. ಅಹಾ ಎನ್ನ ಪುಣ್ಯವೇ, ಅಹಾ ಎನ್ನ ಭಾಗ್ಯವೇ, ಅಹಾ ಖಂಡೇಶ್ವರ ನಿಮ್ಮ ಘನವು ಕಂಡು ಎನ್ನ ಮನಕ್ಕೆ ಮಂಗಳವಾಯಿತು ನೋಡ, ಮಂಗಳವಾಯಿತು ನೋಡ. ಎಷ್ಟು ಚಂದ ಹೇಳ್ತಾರೆ. ಜಗವನ್ನೇ ಒಳಗೊಂಡಿರುವಂಥ ಲಿಂಗ ಇದು. ಇದು ಯಾರದೇ ಅಲ್ಲ. ನಮ್ಮ ಸೊತ್ತು ನಿಮ್ಮ ಸೊತ್ತು, ನಮ್ಮ ಕೊಳ್ಳಾಗಿರ್ಬೇಕು ನಿಮ್ಮ ಕೊಳ್ಳಾಗಿರಬಾರ್ದಂತಿಲ್ಲ. ಯಾರಿಗೆ ಸ್ವರೂಪ ನಾನು ಯಾರಂತ ತಿಳ್ಕೊಳ್ಳೋ ಇಚ್ಛೆ ಯಾರಿಗದನು, ನಾನು ಸರಳ ಮಾರ್ಗದಿಂದ ಹೋಗಂತ ಇಚ್ಛೆ ಯಾರ್ದದನು, ಶಾರ್ಟ್ ಕಟ್ಟದಿಂದ ಹೋಗಂತ ಇಚ್ಛೆ ಯಾರ್ದದನು, ಸಹಜವಾಗಿರುವಂಥ ಮಾರ್ಗವನ್ನ ಸರಳವಾದಂಥ ಉಪಾಯದಿಂದ ಪರಮಾತ್ಮನ ಕಾಣುವಂಥ ಇಚ್ಛೆ ಯಾರಿಗದನೋ ಅವರೆಲ್ಲರೂ ಧರಿಸ್ಬೋದು. ಇಲ್ಲಿ ಯಾರಿಗೂ ಭೇದ ಇಲ್ಲ, ಭಾವಿಲ್ಲ. ಅದು ನಾವು ಹೆಂಗ್ ಮಾಡೀವಂದ್ರೆ ಒಂದು ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ಒಂದು ದೇಶಕ್ಕೆ ಹೋದ್ನಂತ ಒಬ್ಬ ಒಬ್ಬ ದೇಶಕ್ಕೆ ಒಂದು ದೇಶಕ್ಕೆ ಹೋದ. ಒಂದ್ ದೇಶಕ್ಕೆ ಹೋದಾಗ ಅಲ್ಲಿ ಅವ ಗಿಡ ಕೆಳಗ ಕುಂತಿದ್ದ. ಇವ ಒಂದು ದೇಶಕ್ಕೆ ಯಾವ ದೇಶದ ಇದ್ನಲ್ಲ ಆ ದೇಶದಾಗ ಒಂದು ದೇಶಕ್ಕ ಆ ಆ ದೇಶದಾಗ ಕನ್ನಡಿ ಬಗ್ಗೆ ಜ್ಞಾನ ಇದ್ದಿಲ್ಲ, ಯಾರಿಗೂ ಕನ್ನಡಿ ಬಗ್ಗೆ ತಿಳುವಳಿಕೆನೇ ಇದ್ದಿಲ್ಲ. ನಮ್ಮ ದೇಶದ ಒಬ್ಬ ಹೋಗಿ ಅಲ್ಲಿ ಒಂದು ಗಿಡ ಕೆಳಗೆಲ್ಲ ಮೇಕಪ್ ಮಾಡ್ಕೊಂಡು ಕನ್ನಡಿ ಬಿಟ್ಟು ಬಂದ.
ಆ ದೇಶದ ಹೊಲಕ್ಕೆ ಬಿತ್ಲಾಕಂತ ಬಂದ, ಅವನಿಗದು ಸಿಕ್ತು. ಹಿಂಗ್ ನೋಡ್ದ, ಹಿಂಗ್ ನೋಡಿದ ಕೂಡಲೇ ಇವ ನಮ್ಮ ಮುತ್ತೆ ಇದ್ದಂಗೇನ ಅಂದ. ಇವ ನಮ್ಮ ಮುತ್ತೆ ಇದ್ದಂಗೇನ? ಅವನಿಗೆ ಕನ್ನಡಿ ಬಗ್ಗೆ ಜ್ಞಾನ ಇಲ್ಲ ಅವನಿಗೆ. ಇವ ನಮ್ಮ ಮುತ್ತೆ ಇದ್ದಂಗೆ ಕಾಣತ್ತಾನ, ಅವ ನಮ್ಮ ಅಪ್ಪ ಇದ್ದಂಗೆ ಕಾಣತ್ತಾನ ಅನ್ನತ್ತ. ಅವಾಗ ಅವ ಇಟ್ ಬೀಡ್ತಾನೆ ಹೆಂಗ ಕಿಸ್ದಾಗ ಇದ್ರಾಗ ಇಟ್ಕೊಂಡ, ಬ್ಯಾಗಿನಾಗ ಇಟ್ಕೊಂಡ. ಯಾವಾಗಾರ ಅಪ್ಪನ ನೆನಪು ಮುತ್ತೆ ನೆನಪು ಬಂದ ಸುಮ್ಮನೆ ನೋಡ್ತಿದ್ದ. ಅವನಿಗೇನೋ ಮಜಾ ಅನಿಸ್ತಿತ್ತು, ಸುಮ್ಮನೆ ನೋಡ್ತಿದ್ದ. ಒಂದ್ ದಿವಸ ಅವ ಹೊಲಕ್ಕೆ ಹೋದ, ಮನ್ಯಾಗ ಬ್ಯಾಗ್ ಉಳಿತು, ಹೊಲಕ್ಕೆ ಹೋದ. ಹೆಂಡತಿ ನಮ್ಮ ಮನೆಯವ್ರು ದಿನ ಏನೋ ನೋಡ್ತಾರಲ್ಲ, ಏನ್ ನೋಡ್ತಾರ ಅಂತ ತಿಳ್ಕೊಂಡು ಆಕಿ ಬ್ಯಾಗಿನ ಹೆಂಗ್ ತೆಗೆದು ನೋಡ್ದು. ಆಕಿಗೂ ಕನ್ನಡಿ ಬಗ್ಗೆ ಜ್ಞಾನ ಇಲ್ಲ. ಆಕಿ ಹಿಂಗ್ ನೋಡಿದ್ರು, ಯವ್ವ ಮುಂದಿನ ತಿಳಿಯುತ್ತೆ ನಿಮ್ಗೆ, ಮುಂದೆ ಹೇಳತ್ತೇನ್ ಬೇಡ. ನಮ್ಮ ಮನೆಯವರು ಬೇರೆ ಹೆಣ್ಮಗಳು ಫೋಟೋ ಇಟ್ಕೊಂಡು ಓಡಾಡ್ಲತ್ತಾರೆ ಯವ್ವ. ಆಕಿ ಹಿಂಗಾಯ್ತು. ತಾಯಿಂದ್ರೆ ಎಲ್ಲ ತಾಳ್ತದ, ಇದು ತಾಳಲ್ಲ. ಆಕಿ ಒಲಿಗೆ ಹೊಚ್ಲಿಲ್ಲ, ಅಡಿಗೆ ಮಾಡ್ಲಿಲ್ಲ, ಪಲಂಗ್ ಮ್ಯಾಲ ತುಂಬಾ ಹೊಚ್ಕೊಂಡ್ ಮಕ್ಕೊಂಡ್ರು. ಆ ಹೊಲದಿಂದ ನೇಗಿಲ್ಲದು ಹೊಡೆದು ಬರ್ತಾನ, ಬಂದು ಯಾಕೆ ಏನಾಗ್ಯದ ಏನಾಗ್ಯದ ಯಾಕೆ ಆರಾಮಿಲ್ಲ, ಇನ್ನೇನು ಆರಾಮದ ಎಲ್ಲ ಆರಾಮ್ ಏನಿರ್ಬೇಕದ ಅದು ಇನ್ನೇನು. ಅವಾಗ ಏನಾಗ್ಯದ ಏನು ಆಗ ಹೇಳಕ್ಕರ ಹೇಳು, ಏನಾಗ್ಯದ ಏನಾಗ್ಬೇಕು ಎಲ್ಲ ಆಗ್ಯದ ಇನ್ನೇನಾಗ್ಯದ. ಅವಾಗ ಅವ ಹೇಳಿ ಹೇಳಂದ್ರು. ಆಕೆ ಅಂದಳು, ನಿಮ್ಮ ಬ್ಯಾಗಿನಾಗ ಏನು ಇಟ್ಕೊಂಡು ಅಡ್ಡಾಡತ್ತೀರಿ ಅಂದ್ರು. ಅದ ಅದು ಮನ್ ಸಿಕ್ಕ ನಮ್ಮ ಮುತ್ತನ ಫೋಟೋ ಅದದು. ನಿಮ್ಮ ಮುತ್ಯಂದ ಎರಡು ಸುಳ್ಳು ಆಡ್ತೀರಿ ನೀವು ಅಂತ. ನೀವು ಎಷ್ಟು ಸುಳ್ಳು ಆಡ್ತೀರಿ? ಅದು ಮುತ್ತಿನ ಫೋಟೋ ಅಲ್ಲ, ಅದು ಇನ್ನೊಬ್ಬ ಹೆಣ್ಮಗಳ ಫೋಟೋ ಅದು. ಇಲ್ಲ ಇಲ್ಲ, ಮುತ್ತಿನ ಫೋಟೋ ಅದ. ಜಗಳ ನಡೀತಿಬ್ರದು. ಅಷ್ಟ್ರಾಗ ಅವ್ರ ಮನೆಗೆ ಒಬ್ಬ ಜ್ಯೋತಿಷ್ ಹೇಳೋ ಬಂದ. ಅವನಿಗೂ ಜ್ಞಾನ ಇಲ್ಲ ಅದ್ರ ಬಗ್ಗೆ, ಅವನಿಗೂ ಜ್ಞಾನ ಇಲ್ಲ, ಅವನಿಗೂ ಕನ್ನಡಿ ಬಗ್ಗೆ. ಯಾಕೆ ಜಗಳ ಆಡತ್ತೀರಿ ಅಂತ ಕೇಳ್ದ. ಇಲ್ರಿ, ಇದು ನಮ್ಮ ಮುತ್ತನ ಫೋಟೋ ಅದ, ಆಕೆ ಹೆಣ್ಮಗಳು ಫೋ ಬೇರೆ ಹೆಣ್ಮಗಳ ಫೋಟೋ ಅಂತ ಅಲ್ಲತ್ತಾಳ, ನೀವರ ನೋಡ್ರಿ ಅಂದ. ಅವ ನೋಡ್ತಾನ, ಅವಂದ ಇದು ಮುತ್ತೆಂದು ಅಲ್ಲ, ಇದು ಹೆಣ್ಮಗಳದು ಅಲ್ಲ, ಇದು ಮತ್ತೊಬ್ಬ ಜ್ಯೋತಿಷಿ ಶಾಸ್ತ್ರಿದ ಅಂದ. ಇದು ಮತ್ತೊಬ್ಬ ಜ್ಯೋತಿಷಿ ಶಾಸ್ತ್ರಿದ ಅಂದ. ಮೂಗರು ಹಿಂಗೆ ನಡೀತು ತಕರಾರು. ಅವಾಗ ಅಷ್ಟ್ರಾಗ ತಿಳುವಳಿಕೆ ಇದ್ದವ್ರು ಬಂದ್ರು. ಅವಾಗ ಹೇಳಿದ್ರು, ತಮ್ಮಗಳೇ ಯಾಕೆ ಜಗಳ ಆಡ್ಲತ್ತೀರಿ, ಏನದ ವಿಷಯ? ಇಲ್ಲ, ಇದು ಹಿಂಗ ಹಿಂಗ ಅದ, ಹಿಂಗ ಅದ ನೋಡಿ, ಇದು ಮುತ್ಯಂದಲ್ಲತ್ತೀನಿ, ಅವ್ರು ಜ್ಯೋತಿಷದಲ್ಲತ್ತಾರ, ಆಕೆ ಹೆಣ್ಮಗಳದಲ್ಲತ್ತಾರ. ಆಗ ಅವ್ರಂದ್ರು, ಇದಕ್ಕಂತಾರ ಕನ್ನಡಿ, ಇದಕ್ಕಂತಾರ ಕನ್ನಡಿ.
ಇದು ಯಾರು ನೋಡ್ತಿರಲ್ಲ ಅವ್ರ ಮುಖನೇ ಕಾಣ್ತದೆ, ಅವ್ರ ಮುಖನೇ ಕಾಣ್ತದೆ. ಇದಕ್ಕಂತಾರ ಕನ್ನಡಿ ಅಂತ ತಿಳಿಸಿ ಹೇಳಿದ್ರು. ಹಂಗ ಅಜ್ಞಾನದ ಇದ್ದವರು, ತಿಳುವಳಿಕೆ ಇದ್ದವರು, ಇದು ಲಿಂಗ ಅಂದ್ರೆ ಇದೊಂದು ಜಾತಿ ಕುರುಹು. ಅವ್ರ ಹೆಂಗ ಅಂದಿರಲ್ಲ, ಇದೊಂದು ಜ್ಯೋತಿಷ್ಯ, ಇದೊಂದು ಹೆಣ್ಮಗಳ ಫೋಟೋ, ಇದೊಂದು ಅದು ಇದು ಇದೊಂದು ಕನ್ನಡಿಗೆ ಹೆಂಗ ಅಂದಿರಲ್ಲ, ಅದೇ ರೀತಿ ಈ ಅಂತರಂಗವನ್ನ ತೋರಿಸುವಂಥ ಇಷ್ಟಲಿಂಗಕ್ಕ ತಿಳುವಳಿಕೆ ಇಲ್ದಕ್ಕ ಇದು ಒಂದು ಜಾತಿ ಸಂಕೇತ ಆಗ್ಯದ, ಇದೊಂದು ವರ್ಗಕ್ಕೆ ಸಂಕೇತ ಆಗ್ಯದ, ಇದೊಂದು ಸಮಾಜಕ್ಕೆ ಸಂಕೇತ ಆಗ್ಯದ. ಇದು ಜಾತಿ, ವರ್ಗ, ವರ್ಣ, ಭೇದ, ಭಾವ ಎಲ್ಲರನ್ನ ಒಂದುಗೂಡಿಸ್ಲಿಕ್ಕೆ ಈ ಇಷ್ಟಲಿಂಗ. ಇಷ್ಟಲಿಂಗ ಇದು ಬುಲ್ಡೋಜರ್ ಇದ್ದಂಗೆ. ಬುಲ್ಡೋಜರ್ ಬುಲ್ಡೋಜರ ಏನ್ ಬೇಕಾದ್ದು ತೆಗ್ಗು ದಿನ್ನೆ ಎಲ್ಲ ಈಕ್ವಲ್ ಮಾಡ, ಇಲ್ಲಿ ಈಕ್ವಲ್ ಮಾಡಾಕ್ತದ, ಎಲ್ಲ ಸಮ ಮಾಡಾಕ್ತದ. ಹಂಗ ಕೀಳಿರಿಮೆಯಲ್ಲಿರುವ ಕೀಳಿರಿಮೆನೂ ತೆಗಿತದ, ಮೇಲೆರಿಮೆನೂ ತೆಗಿತದ, ಎಲ್ಲರೂ ತೆಗೆದು ಶಾಂತ ಸಮಾನತೆಯನ್ನ ಕೊಡ್ತದೆ ಇಷ್ಟಲಿಂಗ. ಅದಕ್ಕ ಇಷ್ಟಲಿಂಗ ಜಾತಿ ಸಂಕೇತಕ್ಕೆ ಕಟ್ಟಿ ಹಾಕಬೇಡ್ರಿ. ಇದೊಂದು ಧರ್ಮದ ಜ್ಯೋತಿ. ಎಲ್ಲಿ ಕತ್ತಲಿರ್ತದ ಅಲ್ಲಿ ಬೆಳಕಿರಂಗಿಲ್ಲ, ಎಲ್ಲಿ ಬೆಳಕಿರ್ತದ ಅಲ್ಲಿ ಕತ್ತಲಿರಂಗಿಲ್ಲ, ಎಲ್ಲಿ ಇಷ್ಟಲಿಂಗ ಇರ್ತದ ಅಲ್ಲಿ ಜಾತಿ ವರ್ಗ ಭೇದ ಇರಂಗಿಲ್ಲ. ಅದು ಜ್ಞಾನದ ಸಂಕೇತ. ಅದಕ್ಕಿಲ್ಲಿ ಹೇಳ್ತಾರೆ, ಅಂಥ ಇಷ್ಟಲಿಂಗ ಆ ಪರಮಾತ್ಮನ ಕುರುಹೋದ, ಇದು ನಿ ನಿತ್ಯ ನಿರಂಜನ ಕುರುಹದ. ಇಡೀ ಬ್ರಹ್ಮಾಂಡವನ್ನೇ ನಮ್ಮ ಅಂಗೈಗೆ ಇಟ್ಕೊಂಡು ಪೂಜೆ ಮಾಡ್ತೀವಿ. ಆ ಬ್ರಹ್ಮಾಂಡದ ಒಳಗೆ ಎಷ್ಟು ದೇವರುಗಳು ಇರ್ತಾರಲ್ಲ, ಎಲ್ಲರೂ ಇದ್ರಾಗ ಬಂದ್ರು. ನಾ ಯಾಕೆ ನಿಮಗೆ BASAVANNAವ್ರು ಏಕದೇವೋಪಾಸನೆ ಯಾಕೆ ಹೇಳ್ಯಾರಂದ್ರೆ, ನಾವು ಯಾವ ದೇವ್ರ ವಿರೋಧಿಗಳಲ್ಲ, ನೀವು ಚಂದ ತಿಳ್ಕೊರಿ. ಯಾವ ದೇವ್ರ ವಿರೋಧಿಗಳಲ್ಲ, ಅಥವಾ ಯಾವ ದೇವ್ರಿಗೆ ಟೀಕೆನೂ ಮಾಡಂಗಿಲ್ಲ, ಯಾವ ದೇವ್ರಿಗೆ ಇದು ಮಾಡಂಗಿಲ್ಲ. ಆದ್ರೆ ಎಲ್ ಈ ಇಷ್ಟಲಿಂಗದಲ್ಲಿ ಸಮುದ್ರ ಹೆಂಗದಲ್ಲ, ಸಮುದ್ರದಾಗ ಎಲ್ಲ ನದಿಗಳು ಸೇರಿರ್ತಾವ. ಒಪ್ತಿರ ಇಲ್ಲ ಇದು ನೀವೆಲ್ಲರೂ ಒಪ್ತಿರಿ? ಸಮುದ್ರದಕ್ಕೆ ಎಲ್ಲ ನದಿಗಳು ಸೇರಿರ್ತಾವ. ಯಾರೋ ಒಬ್ಬಾಕಿ ಅಜ್ಜಿ, ನಾನು ಎಲ್ಲ ನದಿಗಳು ತೀರ್ಥ ತಂದು ಅಭಿಷೇಕ ಮಾಡ್ತೀನಿ ಅಂತಂದಳಂತ. ಅವಾಗ ಆಯುಷ್ಯನೇ ಹೋಯ್ತು, ಅಭಿಷೇಕ ಆಗ್ಲಿಲ್ಲ ಪೂರ್ತಿ ನದಿದು. ಗುರುಗಳು ಭೇಟಿ ಆದ್ರು, ಯಾಕೆ ಅಜ್ಜಿ ತ್ರಾಸ್ ತಗೋತಿ, ನಿನಗೊಂದು ಐದು ನಿಮಿಷದಾಗೆ ನಾ ಎಲ್ಲ ನದಿ ಅಭಿಷೇಕ ಮಾಡಿಸ್ತೀನಿ ನಡಿ ಅಂತ ತಿಳ್ಕೊಂಡು ಒಂದು ಕಾರ್ ಮಾಡ್ಕೊಂಡು ಸಮುದ್ರಕ್ಕೆ ಕರ್ಕೊಂಡು ಹೋದ್ರು. ತಗೋ ಒಂದು ಕಳಸಿ ತುಂಬು, ಹಾಕು ನೀರು, ಅಭಿಷೇಕ ಆಯ್ತು ನೋಡಿ ಎಲ್ಲ ನದಿ. ಅದೇ ಹೆಂಗೆಪ್ಪ ಅಂದ್ರು, ಎಲ್ಲ ನದಿಗಳು ಬಂದು ಇಲ್ಲಿ ಕುಂತಾವ್ ನೋಡು, ಎಲ್ಲ ನದಿಗಳು ಇಲ್ಲಿ ಬಂದು ಕುಂತಿನ ಕಡೆ ಎಲ್ಲ ನದಿಗಳ ಅಭಿಷೇಕ ನಿನ್ ಲಿಂಗಕ್ಕೆ ಆಯ್ತು ನೋಡು ಅಂತ ಹೇಳಿದ್ರು. ಅದೇ ರೀತಿ ನಾವು ಎಲ್ಲವನ್ನು ಒಳಗೊಂಡಿರುವಂತ ಇಡೀ ಬ್ರಹ್ಮಾಂಡವನ್ನೇ ನಮ್ಮ ಅಂಗೈಲಿ ಇಟ್ಟುಕೊಂಡು, ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಚೈತನ್ಯವೇ ನಮ್ಮ ಅಂಗೈ ಇಟ್ಟುಕೊಂಡು ನಾವು ಪೂಜಿಸಿದ ಮೇಲೆ ಇನ್ನಲ್ಲಿ ಯಾವ್ದು ಉಳಿತು ಹೇಳ್ರಿ? ಎಲ್ಲ ದೇವರು ಬಂದ್ರು, ಎಲ್ಲರೂ ಬಂದ್ರು, ಎಲ್ಲನೂ ಬಂತು. ಅದರಲ್ಲಿ ಏನೇನು ಭಿನ್ನಿಲ್ಲ.
ಏನೂ ಭಾವಿಲ್ಲ. ಇಡೀ ಬ್ರಹ್ಮಾಂಡವನ್ನೇ ಅಂಗೈ ಇಟ್ಕೊಂಡು ಪೂಜೆ ಮಾಡಿದ ಮೇಲೆ ಬ್ರಹ್ಮಾಂಡಗತ ಚೈತನ್ಯವೇ ನಮ್ಮ ಅಂಗೈಗೆ ಬಂದ ಮೇಲೆ ನಮ್ಗೆಲ್ಲ ಎಲ್ಲ ದೇವರು ಪೂಜೆ ಮಾಡಿದಂಗೆ. ಬಿಡಿ ಬಿಡಿಯಾಗಿ ಮಾಡಲಾರ್ದೆ ಇಡಿಯಾಗಿ ನಾವು ಮಾಡ್ತೀವಿ. ಅದಕ್ಕೆ ಇದಕ್ಕೆ ವಿಶ್ವಧರ್ಮ ಅಂತಾರೆ. ಎಲ್ಲರೂ two plus two is equal to four. It is mathematical universal truth. H T O is equal to water. It is scientifical universal truth. ಎರಡು ಎರಡು ಕೂಡಿಸಿದ್ರೆ ನಾಲ್ಕು ಹೆಂಗಾಗ್ತದಲ್ಲ, ಎಲ್ಲ ಕಡೆ ನಾಲ್ಕೇ ಆಗ್ತದೆ, ಎಲ್ಲಿ ಐದು ಆಗಂಗಿಲ್ಲ, ಎಲ್ಲಿ ಮೂರು ಆಗಂಗಿಲ್ಲ. ಲಂಡನ್ದಾಗ ಹೋಗ್ರಿ ನಾಲ್ಕೇ ಆಗ್ತದ, ಮುಂಬೈಗೆ ಹೋಗ್ರಿ ನಾಲ್ಕೇ ಆಗ್ತದ. ಅದೇ ರೀತಿ ಅಂದು ಇಂದು ಅಲ್ಲಿ ಇಲ್ಲಿ ಅವರು ಇವರು ಎಲ್ಲರೂ ಒಪ್ಪುವಂತ ಸತ್ಯವಾದ ತತ್ವನೇ ಇಷ್ಟಲಿಂಗ. ಇಷ್ಟಲಿಂಗ, ಆ ಇಷ್ಟಲಿಂಗ ನಾವು ಪೂಜೆ ಮಾಡ್ಬೇಕು. ಅದಕ್ಕೆ ಇದಕ್ಕೇನಂತಾರ? ಅರಿವಿನ ಕುರುಹು ಅಂತಾರ, ಅರಿವಿನ ಕುರುಹು ಅಂತಾರ. ಅರಿವಿನ ಕುರುಹು ಅಂದ್ರೆ ನಮ್ಮ ಅಂತರಂಗ. ಈಗ ಈಗ ಕುರುಹು ಅಂದ್ರೆ ನಿಮಗೆ ತಿಳಿತಾ ಇಲ್ಲ, ಕುರು ಅಂದ್ರೆ ಮತ್ತೆ ಮೈ ಕುರು ಅಂತ ಆಯ್ತವಲ್ಲ, ಅದು ತಿಳ್ಕೊಂಡಿರಿ. ಆ ಕುರುಹು ಸಿಂಬಾಲ್, ಸಿಂಬಾಲ್ ಏನು ಈಗ ಈಗ ತಿಳಿರಿ. ಈಗ ನಮ್ ಗಾಡಿ ಬರ್ತಿರ್ತದ, ಹಾರ್ನ್ ಬಾರಿಸ್ತೀವಿ, ಏನ್ ಅರ್ಥ ಅದು? ಸರೀರಪ್ಪ ಅನ್ನೋದು ಕುರುಹು, ಹೌದಲ್ಲ? ರೈಲ್ವೆ ಬರ್ತದ, ರೈಲ್ವೆ ಬರ ಸಿಗ್ನಲ್ ಬೀಳ್ತದ, ಸಿಗ್ನಲ್ ಬಿದ್ದ ರೈಲ್ವೆ ಬರ್ತಾ ಇದೆ, ಅಲ್ಲಿ ಯಾರೂ ಪಟ್ರಿ ಮೇಲೆ ನಿಂದ್ರಬೇಡ್ರಿ ಅನ್ನೋದು ಕುರುಹು, ಹೌದಲ್ಲ? ಇದು ಕಾವಿ ಬಟ್ಟಿ ಅದ, ಇದು ಎದ್ರ ಕುರುಹು? ತ್ಯಾಗದ ಕುರುಹು. ನಿಮ್ಮಲ್ಲಿ ಕೊಳ್ಳ ಮಾಂಗಲ್ಯ ಅದ, ಇದು ಯಾವುದ್ರ ಕುರುಹು? ಸೌಭಾಗ್ಯದ ಕುರುಹು. ಇವತ್ತು ಹದಿನೈದನೇ ಆಗಸ್ಟಕ್ಕೆ ನಾವು ಸ್ವತಂತ್ರ ಧ್ವಜವನ್ನು ಹಾರಿಸ್ತೀವಿ. ಇದು ನಮ್ಮ ದೇಶ ಸ್ವತಂತ್ರತೆಯಿಂದಿದೆ, ಇದು ಪ್ರಜಾಪ್ರಭುತ್ವ ದೇಶ ಅನ್ನಂಥದ್ದು ಕುರುಹು, ಸ್ವಾತಂತ್ರ್ಯತೆ ಕುರುಹು, ಹೌದಲ್ಲ? ಹಾಗೆ ಅದೇ ರೀತಿಯಾಗಿ ಹೇಗೆ ಕಾವಿ ಬಟ್ಟಿ ತ್ಯಾಗದ ಕುರುಹು ಇದೆಯೋ, ಈ ಕಾವಿ ಬಟ್ಟಿ ಹೆಂಗೆ ತ್ಯಾಗದ ಕುರುಹು ಇದೆಯೋ, ಯಾವ ರೀತಿ ಮಾಂಗಲ್ಯ ಸೌಭಾಗ್ಯದ ಕುರುಹು ಇದೆಯೋ, ಹೇಗೆ ರೈಲ್ವೆ ಸಿಗ್ನಲ್ ಬರದ ಬಂದಾಗ ರೈಲ್ವೆ ಸಿಗ್ನಲ್ ಬರ್ತಂತ ಹೆಂಗೆ ಕುರುಹು ಇದೆಯೋ, ಅದೇ ರೀತಿಯಾಗಿ ಇಷ್ಟಲಿಂಗ ಅದು ಪರಮಾತ್ಮನ ಕುರುಹು, ಪರಮಾತ್ಮನ ಕುರುಹು, ಪರಮಾತ್ಮನ ಕುರುಹು ಅಂತ ಈ ನಿರಾಕಾರವಾದಂಥ ಪರಮಾತ್ಮನ ಅರಿಲಿಕ್ಕೆ ನಮಗೆ ಸಾಕಾರ ಬೇಕು. ನಿರಾಕಾರವಾದಂಥ ಪರಮ ಪರಮಾತ್ಮ ನಿರಾಕಾರ ಅನ್ನೋದು ನೀವು ತಿಳ್ಕೊಂಡ್ರಿ. ನಿರಾಕಾರ ಪರಮಾತ್ಮ ಅರಿಬೇಕಾದ್ರೆ ಏನ್ ಬೇಕು? ಸಾಕಾರ ಬೇಕು, ಸಾಕಾರ ಬೇಕು. ಆ ಸಾಕಾರ ನಿರಾಕಾರ ಅರಿಬೇಕ, ಸಾಕಾರ ಬೇಕು. ಪರಮಾತ್ಮ ನಿರಾಕಾರನ, ಕಣ್ಣಿಗೆ ಕಾಣಂಗಿಲ್ಲ, ಅದಕ್ಕೆ ಇಷ್ಟಲಿಂಗ ಸಾಕಾರದ. ನೀವು ನಿಮ್ಗೊಂದು ಉದಾಹರಣೆ ಕೊಡ್ತಾ, ಜ್ಞಾನ ಹೆಂಗದ ರೀ? ಜ್ಞಾನ ಹೆಂಗದ? ನಿರಾಕಾರ ಅದ. ನಿರಾಕಾರ ಅದ ಇಲ್ಲ ಜ್ಞಾನ? ಸಾಕಾರ ಯಾವ್ದದ ಹೇಳ್ರಿ? ಅಕ್ಷರ, ಅಕ್ಷರ ಸಾಕಾರದ. ನಗು ನಿರಾಕಾರ ಸಾಕಾರ, ಆನಂದ ನಿರಾಕಾರ ಸಾಕಾರ.
ಆನಂದ ನಿರಾಕಾರ, ನಾವು ನಗ್ತೀವಿ, ಅದು ಸಾಕಾರ. ದುಃಖ ನಿರಾಕಾರ, ನಮ್ಮ ಕಣ್ಣಲ್ಲಿ ನೀರು ಬರ್ತಾವ, ಅದು ಸಾಕಾರ. ಅದೇ ರೀತಿಯಾಗಿ ಆ ಹೆಂಗೆ ನಮ್ಮ ದುಃಖ ತೋರ್ಸಂದ್ರೆ ತೋರ್ಸ್ಲಾ ಬರಲ್ಲ, ಆ ಕಣ್ಣ ನೀರು ಬಂದಾಗ ನಿನಗೇನೋ ದುಃಖ ಅಂತ ಗೊತ್ತಾಗ್ತದೆ. ಹಂಗೆ ಹೇಗೆ ನಗು ಸಾಕ, ಆನಂದ ನಿರಾಕಾರದ, ಈ ಗಡಿ ಸಮಯ ನಿರಾಕಾರದ, ಇದು ಗಡಿಯಾರ ಸಾಕಾರದ, ಸಮಯ ನಿರಾಕಾರದ, ಗಡಿಯಾರ ಸಾಕಾರದ. ಅದೇ ರೀತಿಯಾಗಿ ಪರಮಾತ್ಮ ನಿರಾಕಾರ ಆಗಿದಾನ. ಆ ಪರಮಾತ್ಮನ ಕುರುಹುನೇ ನಿರಾಕಾರವಾದಂಥ ಪರಮಾತ್ಮ ಅರಿಬೇಕಾದ್ರೆ ಸಾಕಾರ ರೂಪಿಯಾದಂಥ ಇಷ್ಟಲಿಂಗಕ್ಕೆ ನಾವು ಮೊರೆ ಹೋಗ್ಬೇಕು, ಇಷ್ಟಲಿಂಗಕ್ಕೆ ಮೊರೆ ಹೋಗ್ಬೇಕು. ಇನ್ನ ಒಂದ್ ತಿಳ್ಕೊಬೇಕು, ನಾವೆಲ್ಲರೂ ಇರೋದು ಇಡೀ ಬ್ರಹ್ಮಾಂಡದಲ್ಲೇ ಇದ್ದೀವಿ, ಹೌದಲ್ಲ? ಈ ಸಮುದ್ರದಾಗ ಮೀನ್ ಇರ್ತಾವಲ್ಲ, ಮೀನ್, ಆ ಮೀನ್ಗಳು ಇದ್ದು ಅಂತ ಒಬ್ರು ಯಾರೋ ಒಂದ್ ಕವನ ಬರ್ಲಿಕ್ಕೆ ಹೋಗಿರಂತ. ಆ ಸಮುದ್ರ ನೋಡಿ, ಸಮುದ್ರ ಭವ್ಯವಾದ, ಸಮುದ್ರ ದಿವ್ಯ ಅದ, ಸಮುದ್ರ ಅಗಾಧದ, ವಿಶಾಲದ, ಆ ಹಾಗದ ಹೀಗದ ಅಂತ ವರ್ಣನೆ ಮಾಡಿ ಒಂದು ಪದ್ಯ ಬರೆದ್ರು. ಒಬ್ರು ಹಾಡಿದ್ರು. ಆ ಮೀನ್ ಕೇಳಿಸ್ಕೊಂತಂತ, ಮೀನ್ ಕೇಳಿಸ್ಕೊಂಡು ಮೀನ್ ಕೇಳಿಸ್ಕೊಂಡು ಈ ಸಣ್ಣ ಮೀನು ದೊಡ್ಡ ಮೀನಿಗೆ ಕೇಳುತ್ತೆ, ಯಾವ ಯಾವ ಸಮುದ್ರ ಅಂದ್ರೆ ಭಾಳ ದೊಡ್ಡದಂತ, ಭಾಳ ವಿಶಾಲದಂತ, ಹಾಂಗದಂತ, ಎಲ್ಲದ ಸಮುದ್ರ ಅಂತ ಕೇಳುತ್ತೆ. ಎಲ್ಲದ ಸಮುದ್ರ? ಮಗ ನನಗೂ ಗೊತ್ತಿಲ್ಲ ಅಂತಂದು. ಮಾತು ಮುಂದೆ ಹಂಗೆ ಕೇಳ್ಕೊತ ಹೋದ್ರು, ಕೇಳ್ಕೊತ ಹೋದ್ರು. ಅವಾಗ ಮತ್ತದು ಮತ್ತೆ ಮತ್ತೊಂದು ಮೀನಿಗೆ ಕೇಳ್ತದು, ಮತ್ತೊಂದು ಮೀನಿಗೆ ಕೇಳ್ತ, ಮತ್ತೆ ಮೀನಿಗೆ, ಹಿಂಗೆಲ್ಲ ಕೇಳ್ಕೊತ ಕೇಳ್ಕೊತ ಅದಾಗ ಒಂದು ಶಾಣೆ ಇತ್ತದ, ಅದು ಹೇಳ್ತದ, ಮಗ ನೀವೆಲ್ಲ ಎಲ್ಲಿ ಹುಟ್ಟಿರಿ, ಎಲ್ಲಿ ಬೆಳೀತಾ ಇದ್ದೀರಿ, ಎಲ್ಲಿ ಕೊನೆಗೆ ಲಯ ಆಯ್ತೀರಿ, ಅದೇ ಸಮುದ್ರ. ನೀವು ಅದರೊಳಗೆ ಇದ್ರಿ, ಅದರೊಳಗಿದ್ರು ಅದ್ರ ಜ್ಞಾನ ನಿಮಗಿಲ್ಲ, ಅದರೊಳಗಿದ್ರು ಅದ್ರ ಜ್ಞಾನ ನಿಮಗಿಲ್ಲ. ಹಾಗೆ ಈ ಇಲ್ಲಿ ಯಾವುದರಲ್ಲಿ ನಾವು ಹುಟ್ಟಿದೀಯೋ, ಯಾವುದರಲ್ಲಿ ಬೆಳೀತಾ ಇದೀಯೋ, ಯಾವುದರಲ್ಲಿ ಐಕ್ಯ ಆಗ್ತಾ ಇದೀಯೋ, ಯಾವುದರಲ್ಲಿ ಲಯ ಆಗ್ತಾ ಇದೆಯೋ, ಅದಕ್ಕೆ ಕಾರಣೀಭೂತವಾಗಿರುವಂಥ ಸತ್ ಚಿತ್ತ ಆನಂದ ಸ್ವರೂಪವೇ ಲಿಂಗ. ಲಿಂಗ ಅಂತ ಆನಂದ ಸ್ವರೂಪವೇ ಲಿಂಗ. ಅಂಥ ಇಷ್ಟಲಿಂಗವನ್ನ ನಾವು ಯಾವಾಗಲೂ ಪೂಜೆ ಮಾಡಬೇಕು. ಇದು ನಮ್ಮ ನಮ್ಮೊಳಗೆ ನಮ್ಗೆ ಅರಿವು ಇಲ್ಲ. ಹೆಂಗ ಈಗ ನೀವೆಲ್ಲ ಓದಿರಿ, ಈ ಎರಡನೇ ಮೂರನೇದಾಗ ಒಂದು ಕತ್ತಿ ಹೇಳ್ತಾ ನೋಡ್ರಿ. ಒಬ್ಬ ಯಾರೋ ಹತ್ತು ಕುದುರೆ ಇದ್ದು ಅಂತ ಒಬ್ಬ ತೋರ್ಸ್ಲತ್ತ.
ಆ ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಆಗ್ಲತ್ತ ಹತ್ತಿಲ್ಲ. ಹತ್ತಿನೊಬ್ಬ ಬಂದ, ಆ ನಮ್ಮ ಕುದುರೆ ಹತ್ತಿದ್ದು ರೀ ಒಂದು ಕಾಣಿಸಲಿ ಹೋಗ್ಯದಂದ. ಅವ ಎಣಸ್ದ, ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಮತ್ ನೀವೊಂದು ಕುದುರೆ ಮೇಲೆ ಕುಂತಿದ್ದಿಲ್ಲ ಅಂದ. ಅವರಿದೆ ನನಗೆ ಗೊತ್ತಿಲ್ಲ ನೋಡ್ರಿ ಅಂದವ, ನನಗೆ ಗೊತ್ತಿಲ್ಲ ನೋಡ್ರಿ ಅಂದ. ನಮ್ಮ ಹಣೆ ಬಾರ್ ಹಂಗಾಗ್ಯದ, ನಮ್ಮ ಹಣೆ ಬಾರ್ ಹಂಗಾಗ್ಯದ. ನಾವು ಹೊರಗೆ ಎಣಿಸ್ಲತ್ತಿದೀವಿ, ನಮ್ಮ ಒಳಗೆ ಎಣಿಸ್ತಾ ಇಲ್ಲ. ಅದಕ್ಕೆ ನಮ್ಮ ನಾವು ಕುದುರೆ ಮೇಲೆ ಕುಂತಿದ್ದೆ ನಮ್ಗೆ ಗೊತ್ತಿಲ್ಲ. ಹಾಗೆ ನಾವು ಆ ಪರಮಾತ್ಮನೊಳಗೆ ಇದ್ದೀವಿ, ಅದರೊಳಗೆ ಇದ್ದೀವಿ, ಆ ಲಿಂಗದೊಳಗೆ ಇದ್ದೀವಿ. ಆದ್ರೆ ಆ ಪರಮಾತ್ಮನ ಲಿಂಗವನ್ನು ಅರಿವೇ ಸ ಅರಿಯುವ ಸಲುವಾಗಿ ಆ ಲಿಂಗ ಪೂಜೆ ನಮಗೆ ಬೇಕು. ಅದಕ್ಕೆ ನಮ್ಮೊಳಗೆ ನಾವು ತಿಳ್ಕೊಬೇಕಾದ್ರೆ, ನಮ್ಮನ್ನು ನಾವು ಅರ್ಥಕೋಬೇಕಾದ್ರೆ, ಎಲ್ಲ ಎಲ್ಲವನರಿದು ಫಲವೇನು ತನ್ನ ತಾನರಿಯದ ನಕ್ಕರ ಅಂತ ಹೇಳ್ತಾರೆ. ಎಲ್ಲ ತಿಳ್ಕೊಂಡು ಏನಪ್ಪ ನಿಮ್ಮನ್ನು ನೀವೇ ಅರ್ತಿಲ್ಲ ಅಂದ್ರೆ ಏನು ಉಪಯೋಗ ಹೇಳಿ. ಇಂಥ ಇಷ್ಟಲಿಂಗ ನಮಗೆ ಬೇಕೇ ಬೇಕು, ಬೇಕೇ ಬೇಕು. ಆ ಅಂಥ ಇಷ್ಟಲಿಂಗವನ್ನ ನಾವೆಲ್ಲರೂ ತಿಳ್ಕೊಂಡು, ಆವಾಗ ಶಿಷ್ಯ ಕೇಳ್ತಾನೆ, ನಿನ್ನ ಹೇಳೋದು ಭಾಳ ಇತ್ತಪ್ಪ, ಸಮಯ ಆಗ್ಯದ, ಇನ್ನು ಉಳಿದಿದ್ದ ವಿಷಯ ನಾಳೆ. ಅವಾಗ ಅವ ಶಿಷ್ಯ ಕೇಳ್ತಾನೆ, ಗುರುಗಳೇ ಮ ಇಷ್ಟಲಿಂಗದ ಬಗ್ಗೆ ಹೇಳಿದ್ರಿ, ನಂಗೊಂದು ಲಿಂಗ ಕೊಡ್ರಲ್ಲ, ಲಿಂಗ ಕೊಡ್ರಲ್ಲ ಅಂತ. ಹಂಗ ಲಿಂಗ ಕೊಡ್ಬೇಕಾ, ನೀ ನಾಳೆ ಬಾರಪ್ಪ ಅಂತ ಹೇಳಿದ್ರು ಶಿಷ್ಯರು.